ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Navya deviprasad nellyadi. ಇವತ್ತಿನ ನನ್ನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಅಂಗನವಾಡಿಯಲ್ಲಿ ಸಿಗುವಂತಹ ಹಾಲಿನ ಹುಡಿಯಿಂದ ನಾವು ಟೇಸ್ಟಿಯಾದಂತಹ ಪನ್ನೀರನ್ನು ಮಾಡ್ಬೋದು. ಅದು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತೀನಿ. ಬನ್ನಿ ಆಗಿದ್ರೆ ವಿಡಿಯೋನ ನೋಡ್ಕೊಂಡು ಬರೋಣ. ಹಾಲಿನ ಪ್ಯಾಕೆಟ್ ಹೀಗಿರ್ತದೆ, ಇದು ಅಂಗನವಾಡಿಯಲ್ಲಿ ಸಿಗುವಂಥದ್ದು. ಹೆಚ್ಚಿನವರಿಗೆ ಗೊತ್ತಿದೆ, ಸಣ್ಣ ಮಕ್ಕಳು ಮನೆಯಲ್ಲಿದ್ದರಂತೂ ಗ್ಯಾರಂಟಿ ಗೊತ್ತಿರ್ತದೆ. ಇದು ನಮಗೆ ಸಿಗ್ತದೆ ಅಂಗನವಾಡಿಯಲ್ಲಿ. ಮೊದಲಿಗೆ ನಾವು ಹುಡಿಯನ್ನು ಹಾಕಿಕೊಳ್ಬೇಕು ಒಂದು ಪಾತ್ರೆಗೆ. ಆಮೇಲೆ ಅದಕ್ಕೆ ನೀರನ್ನು ಸೇರಿಸ್ಲಿಕ್ಕಿರುವಂಥದ್ದು, ಅಂದರೆ ಪಾ ಅದರಲ್ಲಿ ಹುಡಿ ಎಷ್ಟುಂಟು ಅದಕ್ಕಿಂತ ಸ್ವಲ್ಪ ಮೇಲ್ಗಡೆ ಬರಬೇಕು ನಾವು ಹಾಕಿರುವಂತಹ ನೀರು. ಈ ಥರ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಬೇಕು. ಒಂಚೂರು ಕೂಡ ಅದರಲ್ಲಿ ಗಂಟು ಥರ ಉಳಿಬಾರ್ದು, ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿ ಸಿಗಬಾರ್ದು ನೋಡಿ. ಅಂದರೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ ಗಟ್ಟಿ ಗಟ್ಟಿಯಾಗಿದ್ದರೆ, ಮಿಕ್ಸ್ ಆಗದಿದ್ದರೆ. ಈ ಥರ ತುಂಬ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಕೆಲವರೆಲ್ಲ ಕೈಯಲ್ಲಿ ಮಿಕ್ಸ್ ಮಾಡ್ತಾರೆ ಅದನ್ನ, ಇನ್ನು ಕೆಲವರು ಮಿಕ್ಸರಲ್ಲಿ ಮಾಡ್ತಾರೆ, ಇನ್ನು ಕೆಲವರು ಸ್ಪೂನಲ್ಲಿ ಮಾಡ್ತಾರೆ. ಯಾರ್ಯಾರಿಗೆ ಹೇಗೆ ಅನುಕೂಲವೋ ಹಾಗೆ ಮಾಡ್ಬೋದು. ಅಂತೂ ಟೋಟಲಿ ಅದರಲ್ಲಿ ಕ್ಲೀನಾಗಿ ಅದು ಮಿಕ್ಸ್ ಆಗಿರಬೇಕು. ಆಮೇಲೆ ಅದನ್ನು ಕುದಿಲಿಕ್ಕೆ ಇಡಬೇಕು. ಒಲೆಯಲ್ಲಾದರೂ ಇಡ್ಬೋದು, ಸ್ಟೌವಲ್ಲಾದರೂ ಇಡ್ಬೋದು. ನಾವು ಹಾಲನ್ನು ಹೇಗೆ ಕುದಿಸ್ತೇವೆಯೋ ಹಾಗೆ ಇದನ್ನು ಕುದಿಸಬೇಕು. ಆದರೆ ಸೌಟನ್ನು ಹಾಕ್ತಾನೆ ಇರಬೇಕು, ಯಾಕೆಂತ ಹೇಳಿದರೆ ಅದು ತಳ ಹಿಡಿಬಾರ್ದು. ತಳ ಹಿಡಿದ್ರೆ ಮತ್ತು ನಮಗೆ ಅದಕ್ಕೆ ನಿಂಬೆ ಹುಳಿ ಹಾಕ್ಲಿಕ್ಕುಂಟು, ಆವಾಗ ಅದು ಎಲ್ಲ ಒಟ್ಟಿಗೆ ತಳ ಹಿಡ್ದದ್ದು ಕೂಡ ಬರ್ತದೆ ಕಪ್ ಕಪ್ಪಾಗಿ. ತಿನ್ನಲಿಕ್ಕೆ ಕೂಡ ಅಷ್ಟೊಂದು ಮತ್ತು ಟೇಸ್ಟಿಯಾಗಿರೋದಿಲ್ಲ. ಅದಕ್ಕೆ ಅವಾಗ ಅವಾಗ ಅದಕ್ಕೆ ಸೌಟು ಹಾಕಿ ತಿರುಗಿಸ್ತಾನೇ ಇರಬೇಕು ಅದನ್ನು. ಹಾಲು ಚಂದ ಬಿಸಿಯಾಗಿ ಅದು ಚಂದವಾಗಿ ಕುದಿದಾದ್ಮೇಲೆ ಅದು ಉಕ್ಲಿಕ್ಕೆ ಬರ್ತದೆ ನೋಡಿ, ಆಗ ನಾವು ಅದನ್ನು ಕೆಳಗಿಳಿಸ್ಬೋದು. ಆಮೇಲೆ ಅದಕ್ಕೆ ನಿಂಬೆ ಹುಳಿ ಬೇಕು, ಅದನ್ನು ಕೊಯ್ಲಿಕ್ಕೆ ಅಂತ ಹೋದ್ವಿ ನಾನು ಮತ್ತು ನನ್ನ ಮಗ. ಇದು ನಮ್ಮ ಮನೆಯಲ್ಲೇ ಇರುವಂಥದ್ದು, ಸೊ ಹಾಗಾಗಿ ಅಲ್ಲಿಂದಲೇ ಗಿಡದಿಂದ ಕೊಯ್ದುಕೊಂಡು ಬಂದಿರುವಂಥದ್ದು. ತುಂಬ ಹಣ್ಣಾಗಲಿಲ್ಲ, ಹಣ್ಣು ಆಗಬೇಕಷ್ಟೇ ಇನ್ನು. ಹಾಗೆ ಸ್ವಲ್ಪ ತುಂಬ ಬೆಳೆದಂತಹ ಕಾ ಇದು ನಿಂಬೆ ಹುಳಿಯನ್ನು ಕೊಯ್ದುಕೊಂಡು ಬಂದೆವು ನಾವು. ನಮ್ಮ ಮನೆಯಲ್ಲಿ ನಿಂಬೆ ಹುಳಿ ಇದೆ, ಸೊ ಹಾಗಾಗಿ ಅದರಿಂದಲೇ ನಿಂಬೆ ಹುಳಿನ ಕೊಯ್ತಾ ಇದ್ದೇನೆ ನಾನು ಮತ್ತು ಪೃಥ್ವಿ. ಬನ್ನಿ ನಿಂಬೆ ಹುಳಿ ಗಿಡನ ತೋರಿಸ್ತೀನಿ.
ಇದು ನಮ್ಮ ಮನೆಯಲ್ಲಿ ಆಗ್ತಿರುವಂತಹ ನಿಂಬೆ ಹುಳಿ, ನಿಂಬೆಹಣ್ಣು. ಸೊ ಬನ್ನಿ ಅದರಿಂದಲೇ ಕೊಯ್ಯೋಣ.
ನಮ್ಮ ನಾನು ಇದಾಗದಮ್ಮ ಕೇಳು.
ನಿಂಬೆ ಹುಳಿ ಯಾವುದು ಪ್ರದ್ವಿ?
ಇದು.
ಹಾಲು ಒಂಚೂರು ತಣ್ಣಗಾದರೆ ಸಾಕು, ತುಂಬ ತಣ್ಣಗಾಗೋದು ಬೇಡ, ಒಂದು ಸ್ವಲ್ಪ ಬಿಸಿ ಬಿಸಿ ಇರಬೇಕು. ಅಂದರೆ ನಾವು ನಿಂಬೆ ಹುಳಿ ಹಿಂಡುವಾಗ ಅದು ಹೊಡೆದೋಗ್ಬೇಕಲ್ವ ಹಾಲು, ಹಾಗೆ ಸ್ವಲ್ಪ ತಣ್ಣಗಾದ ಮೇಲೆ ನಾವು ನಿಂಬೆ ಹುಳಿಯನ್ನು ಹಿಂಡಬೇಕು. ಎರಡು ಮೂರು ಕೂಡ ಹಿಂಡ್ಬೋದು. ನಾವು ಎಷ್ಟು ಈಗ ಹಾಲಿನ ಪುಡಿ ತಗೊಂಡಿದ್ವಿ ಅದರ ಗಾತ್ರದ ಮೇಲೆ ಬರ್ತದೆ. ನಾನು ಎರಡು ನಿಂಬೆ ಹುಳಿ ತಗೊಂಡಿದ್ದೆ. ನಿಂಬೆ ಹುಳಿನ ಹಿಂಡ್ತಾ ಇದ್ದೇನೆ. ಅದರಲ್ಲಿ ಬೀಜ ಉಳಿಬಾರ್ದು, ಬೀಜ ಬಂದರೆ ಅದು ಕಹಿ ಕಹಿ ಆಗ್ತದೆ. ಬೀಜನ ತೆಗೆದು ಮತ್ತು ನಿಂಬೆ ಹುಳಿಯನ್ನು ಹಿಂಡಬೇಕು. ಹಿಂಡ್ತಿರುವ ಹಾಗೆಯೇ ಅದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಅದು ಒಡೆದು ಹೋಗ್ತದೆ, ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ ಈ ಥರ ಬಂತು. ನಾನು ಎರಡು ಎರಡೂವರೆ ನಿಂಬೆ ಹುಳಿ ಹಿಂಡಿದೆ ನಾನು. ಸೊ ನೋಡಿ ಈ ಥರ ಬಂತು. ಇನ್ನು ಇದನ್ನು ನಾವು ಸೋಸಬೇಕು. ಸೋಸುವಾಗ ನೋಡಿ ಕರೆಕ್ಟಾಗಿ ಬರ್ತದೆ ಅದು. ನೋಡಿ ಈ ಥರ ಸೋಸಬೇಕು. ಬಿಳಿ ಬಣ್ಣದ ಬಟ್ಟೆಯಲ್ಲಿ ಕೂಡ ಸೋಸ್ಬೋದು, ಇಲ್ಲ ಅಂತ ಹೇಳಿದರೆ ಕೆಲವರ ಮನೇಲಿ ಸೋಸಲಿಕ್ಕೆ ಅಂತಲೇ ಇರ್ತದೆ ಈ ಥರದ್ದು. ಸೊ ಇದರಲ್ಲಿ ಕೂಡ ಸೋಸ್ಬೋದು. ತುಂಬ ಚಂದ ಹಿಂಡಬೇಕು ಅದನ್ನು, ನೀರು ನಿಲ್ಲಬಾರ್ದು ಅದರಲ್ಲಿ. ತುಂಬ ಬಿಸಿಯಾಗಿರ್ತದೆ, ಆದ ಕಾರಣ ಸ್ವಲ್ಪ ಕಷ್ಟ ಆಗ್ತದೆ ಹಿಂಡಲಿಕ್ಕೆ, ಬಿಸಿ ಇರುವ ಕಾರಣ. ನೋಡಿ ಸೋಸಿ ಎಲ್ಲ ಆದಮೇಲೆ ಈ ಥರ ಸಿಗ್ತದೆ ನಮಗೆ. ಅದಕ್ಕೆ ಸ್ವಲ್ಪ ತಣ್ಣಗಿನ ನೀರನ್ನು ಹಾಕಿಕೊಳ್ಬೇಕು ಮೇಲೆ. ನೋಡಿ ಒಯ್ತಾ ಇದ್ದೇನೆ, ತುಂಬ ಅಲ್ಲ, ಸ್ವಲ್ಪ ಸಾಕಾಗ್ತದೆ. ನೋಡಿ ಹಾಕ್ತಾ ಇದ್ದೇನೆ ನೀರನ್ನು ನಾನು ಅದರ ಮೇಲ್ಗಡೆಗೆ. ಮತ್ತು ವಾಪಸ್ ಸೋಸಿದ್ದೇನೆ ಅದನ್ನು ನೀರು ಹಾಕಿದ ಮೇಲೆ. ಒಂದು ಸ್ವಲ್ಪ ನೋಡಿ ಅದರಲ್ಲಿ ಕಪ್ಪು ಕಪ್ಪು ಕಾಣ್ತಾ ಇದೆ. ಅಂದರೆ ಎಷ್ಟು ತಳ ಹಿಡಿಬಾರ್ದು ಅಂತ ಹೇಳಿದರೂ ಕೂಡ ಅದು ತಳ ಹಿಡ್ದಾಯಿತು ನೋಡಿ. ಆಮೇಲೆ ಒಂದು ಪಾತ್ರೆಯಲ್ಲಿ ಇಡಬೇಕು. ಪಾತ್ರೆಯಲ್ಲಿ ಇಟ್ಟು ಅದರ ಮೇಲೆ ಒಂದು ಭಾರವಾದಂತಹ ವಸ್ತು ಆಗಿರ್ಬೋದು, ಇಲ್ಲ ಕಲ್ಲಾಗಿರ್ಬೋದು, ಅದನ್ನು ಇಡಬೇಕು. ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಇಟ್ಟರೆ ಸಾಕು. ಇಡುವ ಇಟ್ಟಾದಮೇಲೆ ನೋಡಿ ಈ ಥರ ಶೇಪ್ ಬರ್ತದೆ, ಗಟ್ಟಿಯಾಗಿ ಬಂದಾಯ್ತದು ಪನ್ನೀರ್ ಥರನೇ. ಆಲ್ರೆಡಿ ಪನ್ನೀರ್ ಆಯ್ತದು. ಪನ್ನೀರ್ ಮಸಾಲ ಹೇಗೆ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.